ನಿಮಗಿದು ಗೊತ್ತೇ, ಪಾಲಕರು ತಮ್ಮ ಮಕ್ಕಳ ಮೇಲೆ ತೋರುತ್ತಿರುವ ಅತಿಯಾದ ಪ್ರೀತಿ ಮತ್ತು ಕಾಳಜಿ ಅವರ ಪಾಲಿಗೆ ಕಂಟಕವಾಗ್ತಾ ಇದೆ. ಏನ್ರಿ, ನಾವೇ ಹೊಡೆಯಲ್ಲ ನಮ್ಮ ಮಕ್ಕಳಿಗೆ, ನೀವೆಂಗ್ರಿ ಹೊಡೆದ್ರಿ? ನನ್ನ ಮಗ ಬೆಕ್ಕದ್ದು ಮಾಡಲಿ, ಅವನು ಸರಿ ಅಂತ ದಕ್ಕಿಸ್ಕೊಂಬರೋ ತಾಕತ್ತು ನನ್ನ ಹತ್ರ ಇದೆ ರೀ. ಇಂಥ ಮಾತುಗಳೇ ಮಕ್ಕಳನ್ನು ಭವಿಷ್ಯದಲ್ಲಿ ಅಪರಾಧದ ಜಗತ್ತಿನೆಡೆ ಹೆಜ್ಜೆ ಇಡುವಂತೆ ಮಾಡುತ್ತೆ. ದ್ವಾಪರಯುಗದಲ್ಲಿ ಭೀಮಾರ್ಜುನ ನಕುಲ ಸಹದೇವರೊಮ್ಮೆ ಶ್ರೀಕೃಷ್ಣನ ಬಳಿ ಬಂದು, ಶ್ರೀಕೃಷ್ಣ ಕಲಿಯುಗ ಹೇಗಿರುತ್ತೆ ಎಂಬುದನ್ನು ನಮಗೆ ತಿಳಿಸಿ ಹೇಳು ಅಂತ ಕೇಳಿದಾಗ ಶ್ರೀಕೃಷ್ಣ, ಹಾಗಿದ್ದರೆ ಒಂದು ಕೆಲಸ ಮಾಡಿ, ನಾನು ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಬಾಣಗಳನ್ನು ಹೂಡುತ್ತೇನೆ, ಅವುಗಳನ್ನು ತೆಗೆದುಕೊಂಡು ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡಿ ನನಗೆ ಬಂದು ಹೇಳಿ, ನಾನು ಅದನ್ನು ವಿವರಿಸಿ ಹೇಳ್ತೀನಿ. ಅರ್ಜುನ ಬಾಣದೊಂದಿಗೆ ಬಂದು, ಶ್ರೀಕೃಷ್ಣ ನಾನಲ್ಲೊಂದು ಆಕಳು ಕರು ಹಾಕೋದನ್ನು ನೋಡಿದೆ, ಆ ಆಕಳು ತನ್ನ ಕರುವನ್ನು ಪ್ರೀತಿಯಿಂದ ನೆಕ್ತಾ ನೆಕ್ತಾ ಎಷ್ಟರ ಮಟ್ಟಿಗೆ ನೆಕ್ತಾ ಇತ್ತು ಅಂದರೆ ಅದರ ಚರ್ಮ ಕಿತ್ತಿ ಹೋಗಿ ರಕ್ತ ಬರ್ತಾ ಇದ್ದರೂ ಕೂಡ ಆಕಳು ಬಿಡ್ತಾ ಇರಲಿಲ್ಲ, ನೆಕ್ತಾನೇ ಇತ್ತು. ಏನಿದರ ಅರ್ಥ? ಶ್ರೀಕೃಷ್ಣ ಉತ್ತರಿಸಿದ, ಅರ್ಜುನ, ಇದೇ ಕಲಿಯುಗದ ಮರ್ಮ. ಕಲಿಯುಗದಲ್ಲಿ ತಂದೆ ತಾಯಿಗಳು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ದಾರೆ ಅಂದರೆ ಅವರು ತಮ್ಮ ಮಕ್ಕಳು ಹಾಳಾದರೂ ಪರವಾಗಿಲ್ಲ, ಅಪರಾಧದ ಜಗತ್ತಿಗೆ ಹೋದರೂ ಪರವಾಗಿಲ್ಲ, ತಮ್ಮ ಮಕ್ಕಳ ಮೇಲಿರ್ತಕ್ಕಂಥ ಪ್ರೀತಿಯನ್ನು ಯಾವ ಕಾರಣಕ್ಕೂ ಕಡಿಮೆ ಮಾಡೋದಿಲ್ಲ. ಎಲ್ಲ ತಂದೆ ತಾಯಂದ್ರಲ್ಲಿ ನನ್ನ ವಿನಮ್ರ ವಿನಂತಿ, ದಯಮಾಡಿ ಕಲಿಯುಗದ ಪ್ರಭಾವಕ್ಕೊಳಗಾಗದೆ ತಾವು ತಮ್ಮ ಮಕ್ಕಳಿಗೆ ಎಷ್ಟು ಪ್ರೀತಿಯನ್ನು ಬೇಕೋ ಅಷ್ಟೇ ಕೊಡಿ. ಅತಿಯಾದಂಥ ಅಮೃತ ಕೂಡ ವಿಷವಾಗುತ್ತೆ. ಈ ವಿಷಯ ತಮಗೆ ಸರಿ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.